ಫಂಗಲ್ ಇನ್ಫೆಕ್ಷನ್ ಯಾವ ಥರ ಆಗಿದೆ, ಇದೇನಾಗುತ್ತೆ ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಮತ್ತು ಒಂದೇ ಎಲೆಯಿಂದ ಇನ್ನೊಂದು ಗಿಡಕ್ಕೆ ಆ ಥರ ಸ್ಪ್ರೆಡ್ ಆಗಿಬಿಡುತ್ತೆ. ಅದಾಗೋದ್ರಿಂದ ಏನಾಗುತ್ತೆ ಅಂದರೆ ಕಾಯೆಲ್ಲ ಉದುರೋಗುತ್ತೆ ಮತ್ತು ಗಿಡ ಆಹಾರ ತಯಾರು ಮಾಡ್ಕೊಳಕ್ಕೆ ತೊಂದರೆ ಆಗುತ್ತೆ, ಯಾಕಂದರೆ ಫೋಟೋಸಿಂಥಸಿಸ್ ಆಗೋದಿಲ್ಲ ಮತ್ತು ಗಿಡ ಕಾಯಿ ಕೂಡ ಡೆವಲಪ್ ಆಗೋದಿಲ್ಲ. ಅದಕ್ಕೋಸ್ಕರ ಇದು ಹೊಡಿತಾ ಇರೋದು. ಇದರಲ್ಲಿ ಎಡಿಟ್ ಮಾಡೋಕ್ಕೆ ಚಾನ್ಸ್ ತಡೆಯೋದಿಲ್ಲ, ಡಿಸ್ಪ್ಲೇ ಸರಿಯಾಗಿ ವರ್ಕ್ ಆಗಲ್ಲ.
ಹ್ಞೂ,
ಏನೇನೋ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ. ಸಾವಿರ ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆ.
ಹೌದೌದು. ಏ ಎಷ್ಟೋ ಜನ ಇವಾಗ ತಿಳ್ಕೊಂತಾರೆ ಹೇಳು, ನೀನು ಮಾಡೋದೆಲ್ಲ ನೋಡಿಕೊಂಡು ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು. ಹಾಂ, ಇರು ಆಫ್ ಮಾಡೋಣ, ಆ ಕಡೆ ಹೋಗ್ತೀನಿ, ನಮ್ಮ ಮಕ್ಕೊಡ್ಬೇಕು ಅಲ್ಲ. ಪ್ಯಾಂಟ್ ಗಿಂಟ್ ಏನು.
ವಾಸನೆ ಇರುತ್ತೆ ಅಷ್ಟೇ.
ಹ್ಞೂ ಹೇಳಿ.
ನೋಡಿ, ಈ ಥರ ಆಗಿರೋದ್ರಿಂದ ನೋಡಿ ಈ ಥರ ಒಂದು ಊಜಿ ಹೊಡೆದಿದೆ. ಈ ಥರ ಆಗೋದ್ರಿಂದ ಅದು ಅಲ್ಲಿ ಮೊಟ್ಟೆ ಇಟ್ಟೋಗಿರುತ್ತೆ. ಆ ಮೊಟ್ಟೆ ಇಟ್ಟೋಗಿ ಅಲ್ಲೇ ಮರಿ ಆಗ್ಬಿಟ್ಟು ಕಾಯೆಲ್ಲ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಔಷಧಿ ಹೊಡಿತಾ ಇರೋದು. ಮತ್ತು ಇದರಲ್ಲಿ fungicide ಕೂಡ ಹೊಡಿತಾ ಇದೀವಿ, ಯಾಕಂದರೆ ಅಲ್ಲಿ ಸ್ವಲ್ಪ ಫಂಗಸ್ ಬಂದಿದೆ, ಶೀತ ಜಾಸ್ತಿ ಆಗಿರೋದ್ರಿಂದ ಫಂಗಸ್ ಕೂಡ ಬಂದಿದೆ. ನೋಡಿ ಫಂಗಸ್ ಎಲ್ಲ ಆ ಥರ ಫಂಗಸ್ ಇನ್ಫೆಕ್ಷನ್, fungicide ಕೂಡ ಹೊಡಿತಾ ಇದ್ದೀನಿ. ಇದೆ ಫಂಗಲ್ ಇನ್ಫೆಕ್ಷನ್ ಯಾವ ಥರ ಆಗಿದೆ, ಇದೇನಾಗುತ್ತೆ ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಮತ್ತು ಒಂದೇ ಎಲೆಯಿಂದ ಇನ್ನೊಂದು ಗಿಡಕ್ಕೆ ಆ ಥರ ಸ್ಪ್ರೆಡ್ ಆಗಿಬಿಡುತ್ತೆ. ಅದಾಗೋದ್ರಿಂದ ಏನಾಗುತ್ತೆ ಅಂದರೆ ಕಾಯೆಲ್ಲ ಉದುರೋಗುತ್ತೆ ಮತ್ತು ಗಿಡ ಆಹಾರ ತಯಾರು ಮಾಡ್ಕೊಳಕ್ಕೆ ತೊಂದರೆ ಆಗುತ್ತೆ, ಯಾಕಂದರೆ ಫೋಟೋಸಿಂಥಸಿಸ್ ಆಗೋದಿಲ್ಲ ಮತ್ತು ಗಿಡ ಕಾಯಿ ಕೂಡ ಡೆವಲಪ್ ಆಗೋದಿಲ್ಲ. ಅದಕ್ಕೋಸ್ಕರ ಇದು ಹೊಡಿತಾ ಇರೋದು. ನೋಡಿ, ಇದು ಮೊನೊಕ್ರೋಟೋಫಸ್. ಒಂದು ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡಿರೋದು, ಎರಡು ಕ್ಯಾನ್ ಆಗಿದೆ ಅಷ್ಟೇ. ಇದು ಕಾರ್ಬನ್ಡೈಸಮ್ ಪ್ಲಸ್ ಮ್ಯಾಂಕೋಜಬ್ಬು. ಇದೆಲ್ಲ ಕೊಟ್ಟು ಸಾಫು ಯಾವುದೇ ನಾಲ್ಕೈದು ಕಂಪ್ನಿಗಳು ಬರ್ತವೆ, ಯಾವ್ದಾದ್ರು ಯೂಸ್ ಮಾಡ್ಬೋದು. ಇದೇನಂದರೆ fungicide ಆಗಿ ಯೂಸ್ ಆಗುತ್ತೆ. ಇದು ಒಂದು ಕ್ಯಾನಿಗೆ ನಲ್ವತ್ತು ಗ್ರಾಮ್ ಹಾಕಿ ಹೊಡೆದಿದ್ದೀನಿ. ಸುಮಾರು ಎರಡು ಕ್ಯಾನ್ ಆಗಿದೆ, ಒಂದು ಎಂಬತ್ತು ಗ್ರಾಮ್ ಅಷ್ಟೇ ಯೂಸ್ ಮಾಡಿರೋದು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಫಂಗಲ್ ಇನ್ಫೆಕ್ಷನ್ ತಡೆಗಟ್ಬೋದು. ಬಟ್ ಇದು ವೈರಸ್ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಬಟ್ ನಮ್ಮ ಬೆಳೆಗೆ ಯಾವುದೇ ರೀತಿ ವೈರಸ್ ಬಂದಿಲ್ಲ. ಫಂಗಲ್ ಇನ್ಫೆಕ್ಷನ್ ಚಿಕ್ಕದಾಗಿದೆ, ಯಾಕಂದರೆ ಶೀತ ಜಾಸ್ತಿ ಆಗಿರೋದ್ರಿಂದ. ಸೊ ಹಂಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಲೇ ಹೊಡೆದಿದ್ದೀನಿ, ಮತ್ತೆ ಜಾಸ್ತಿ ಆಗಬಾರ್ದು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.